ಮಾನ್ಯ MC ಸುಧಾಕರ್ ಅವರೇ, ಬಹುಶಃ ಮಾನ್ಯ ಅನ್ನೋ ಪದ ಬಳಸೋಕ್ಕೂ ಕೂಡ ನನಗೆ ಅತಿಶಯೋಕ್ತಿ ಅನಿಸ್ತಿದೆ. ಯಾಕಂದರೆ ಉನ್ನತ ಮಟ್ಟದ ಶಿಕ್ಷಣ ಸಚಿವರಾಗೆ ನೀವೇ ಇದ್ಕೊಂಡು ಕೂಡ ಈ ಉನ್ನತ ಮಟ್ಟದ ಶಿಕ್ಷಣ ಹಂತವನ್ನು ಯಾವ ಮಟ್ಟಕ್ಕೆ ತೆಗೆದುಕೊಂಡು ಹೋಗ್ತೀರಿ ಅನ್ನೋದನ್ನು ಪರಿಕಲ್ಪನೆ ಕೂಡ ನಿಮಗಿರಬೇಕಾಗಿದೆ. ಯಾಕಂದರೆ ಭವಿಷ್ಯದ ಒಂದು ದೇಶದ ನಿರ್ಧಾರವಾಗೋದು ಇವತ್ತಿನ ಮಟ್ಟದಲ್ಲಿ ಉನ್ನತ ಮಟ್ಟದ ಶಿಕ್ಷಣದ ಪ್ರಭಾವ ಶಕ್ತಿಯ ಅಂತ ಹೇಳ್ತಾ ಇದ್ದಾರೆ. ಬಟ್ ಅಂಥ ಶಕ್ತಿಯನ್ನು ನೀವು ಇವತ್ತು ಕುಂದಿಸ್ತಾ ಇದ್ದೀರ. ಅದಕ್ಕೆ ದಯವಿಟ್ಟು ಇವತ್ತು ಎಷ್ಟೋ ವಿಶ್ವವಿದ್ಯಾಲಯಗಳಲ್ಲಿ ಮತ್ತು ಎಷ್ಟೋ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ವಿದ್ಯಾರ್ಥಿಗಳು ಪ್ರವೇಶ ಪಡೆಯಲು ಹಿಂಜರಿಕೆ ಆಗ್ತಾ ಇದ್ದಾರೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಉನ್ನತ ಮಟ್ಟದ ಶಿಕ್ಷಣ ಅಂದರೆ ಕೇವಲ ಒಂದು ಏನದಲ್ಲ ಕಾಗದ ಕುದುರೆಗಳಂತೆ ಓಡ್ತಾ ಇದೆ ಹೊರತು, ಬಟ್ ಭವಿಷ್ಯದ ನಿರ್ಧಾರದಲ್ಲಿ ಅವರು ಕುದುರೆಯ ಥರ ಭವಿಷ್ಯ ನಿರ್ಧರಿಸ್ಕೊಳ್ಳೋಕೆ ಶಕ್ತಿ ಇಲ್ಲ ಅನ್ನೋ ಆಗಿದೆ. ದಯವಿಟ್ಟು ಆದ ಕಾರಣ ಏನದಲ್ಲ, ಸೊ ಈ ಒಂದು ನ್ಯಾಯಪೀಠ ಏನು ನಿರ್ದೇಶನವನ್ನು ನೀಡಿದೆ, ಆ ನಿರ್ದೇಶನ ಪ್ರಕಾರ ನಮ್ಮೆಲ್ಲ ಅತಿಥಿ ಅರ್ಹತ ಉಪನ್ಯಾಸರಿಗೆ ನೀವು ಅವಕಾಶ ಮಾಡಿಕೊಡಬೇಕು. ಹಾಗೇನಾದರೂ ನೀವು ತೊಡಕುಗಳು ಅನಿಸಿದ್ದೆ ನಿಜ ಆದರೆ, ಹಾಗಾದರೆ ಮುಂದೆ ಕರೆಯುವಂಥ ಸಹಾಯಕ ಪ್ರಾಧ್ಯಾಪಕರ ಹುದ್ದೆಯಲ್ಲಿ UGC ಅರ್ಹತೆ ಇಲ್ಲದವರಿಗೆ ಕೂಡ ಅವಕಾಶ ಕೊಟ್ಟು ನೋಡಿ. ಹಾಗಾದ್ರೆ ಅದಕ್ಕೆ ನಾವು ಒಪ್ಕೋತೀವಿ, ನಿಮ್ಮ ಕಾನೂನು ತೊಡಕಿದೆ ಅಂತ ಹೇಳ್ತಾ ಇದೀವಿ. ದಯವಿಟ್ಟು ಮತ್ತೊಮ್ಮೆ ಹೇಳ್ತಾ ಇದೀನಿ, ಇದಕ್ಕೆ ಸಂಬಂಧಪಟ್ಟಂತ ಎಲ್ಲ ಮುಖ್ಯ ಗಣ್ಯರಿಗೂ, ಯಾಕಂದ್ರೆ ಒಂದು ಮಾತಿದೆ, ಒಂದು ಹುದ್ದೆಯಿಂದ ಒಬ್ಬ ವ್ಯಕ್ತಿಗೆ ಹೆಸರು ಬರ್ತದೆ, ಒಂದು ಹೆಸರಿಂದ ಒಬ್ಬ ವ್ಯಕ್ತಿಗೆ ಹೆಸರು ಬರ್ತದೆ, ಹುದ್ದೆಗೆ ಹೆಸರು ಬರ್ತದೆ ಅಂತ ಹೇಳಿದ್ರೆ, ಆದರೆ ನಿಮ್ಮಿಂದ ಈ ಉನ್ನತ ಮಟ್ಟ ಶಿಕ್ಷಣಕ್ಕೂ ಹೆಸರು ಬರಬೇಕಾಗಿದೆ. ಆ ಉನ್ನತ ಮಟ್ಟ ಶಿಕ್ಷಣದ ಸ್ಥಾನದಿಂದ ನಿಮಗೂ ಕೂಡ ಹೆಸರು ಬರಬೇಕಾಗಿದ್ರೆ ನಮ್ಮ ಅರ್ಹತ ಅತಿಥಿ ಉಪನ್ಯಾಸಕರನ್ನ ಆಯ್ಕೆ ಮಾಡಿಕೊಳ್ಳುವುದು ಮತ್ತು ಅವಕಾಶ ಕೊಡುವುದು, ಎಲ್ಲದಕ್ಕಿಂತ ಮುಖ್ಯವಾಗಿ ನ್ಯಾಯಕ್ಕೆ ಬದ್ಧವಾಗಿ ಬೆಲೆ ಕೊಡುವುದು ಅಧಿಕಾರಯುತವಾದ ಶಿಕ್ಷಣವಂತ ಮಾನವೀಯ ಸಮಾಜದ ವ್ಯಕ್ತಿಯ ಗೌರವವಾಗಿದೆ. ದಯವಿಟ್ಟು ನೀವು ಅದಕ್ಕೆ ಅವಕಾಶ ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ಕಳಕಳಿಯ ವಿನಂತಿ.